ದಿನಾಂಕ 5/11/2025ರಂದು ನಮ್ಮ ಸರ್ಕಾರದ ನಿರ್ದೇಶನ ಮೇರೆಗೆ ನಮ್ಮ gram panchayat ಕಾರ್ಯಾಲಯದಲ್ಲಿ ಜರುಗುತ್ತಿರುವಂತಹ ಒಂದು ಗ್ರಾಮ ಸಭೆಗೆ ಆಗಮಿಸಿ ಅಧ್ಯಕ್ಷತೆ ವಹಿಸಿದಂತ gram panchayat ಅಧ್ಯಕ್ಷರಿಗೆ ಈ ಒಂದು ಸಭೆಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಗೆ ಹಾಜರಾದಂತಹ ಉಪಾಧ್ಯಕ್ಷರು ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಕರೆಗೆ ಕೊಟ್ಟು ಹಾಜರಾದಂತಹ ಎಲ್ಲ ಗ್ರಾಮದ ಎರಡು ಗ್ರಾಮಗಳ ಎಲ್ಲ ಮಹಿಳಾ ಆಮೇಲೆ ಅಂಗನವಾಡಿ ಆಶಾ ಕಾರ್ಯಕರ್ತರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಈ ಒಂದು ಗ್ರಾಮ ಸಭೆಗೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಗ್ರಾಮ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರ 2026-27 ಸಂಬಂಧಪಟ್ಟಂಗೆ ಒಂದು gram panchayat curd ಕ್ರಿಯಾ ಯೋಜನೆ, ಈ ಒಂದು ಕ್ರಿಯಾ ಯೋಜನೆ ತಯಾರಿಸಿಕೊಡ್ಬೇಕಂತ ಈಗಾಗಲೇ ಆದೇಶ ಮಾಡಿತ್ತು. ಅದರ ಪ್ರಕಾರ ನಾವು ಇಲಾಖಾವಾರು ಏನು ಲಭ್ಯ ಕಾಮಗಾರಿಗಳು ಇದಾವೆ, ಈಗ ಆಯಾ ಬೇರೆ ಬೇರೆ ಇಲಾಖೆಗಳು ನಮ್ಮ gram panchayat ವ್ಯಾಪ್ತಿಗೆ ಸಂಬಂಧಪಟ್ಟಂತ ಎರಡು ಕೇಸರಕೊಪ್ಪ ಮತ್ತು ನೇಗಿನಹಾಳ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಏನು ಆರು ವಾರ್ಡ್ ಬರ್ತಾವೆ, ಆ ವಾರ್ಡಿಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಇಲಾಖೆಗಳು ಅದಕ್ಕೆ ಸಂಬಂಧಪಟ್ಟಂತ ಏನು ಕಾಮಗಾರಿಗಳು ಅದಾವ, ಅವನ್ನ ಈಗಾಗಲೇ ಮೇಲಾಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ಕೊಟ್ಟ ಪ್ರಕಾರ ಅವರು ತಮ್ಮ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ನಮಗೆ ಮುಖತಃ ಆಗಲಿ ಅಥವಾ ಇಮೇಲ್ ಮೂಲಕ ನಮಗೆ ಕಾಮಗಾರಿಗಳನ್ನ ಕೊಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಆ ಒಂದು ಕಾಮಗಾರಿಗಳನ್ನ ನಾವು ಅಳವಡಿಸ್ಕೊಂಡಿದ್ದೀವಿ. ಅದೇ ಅಲ್ಲದೆ ಈಗಾಗಲೇ ನಾವು ಬೇರೆ 15ನೇ ಹಣಕಾಸು ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತ ಬೇಕಾದಷ್ಟು ಕಾಮಗಾರಿಗಳನ್ನ ಹಿಂದೆ ಅಳವಡಿಸ್ಕೊಂಡಿದ್ದೀವಿ. ಅದೇ ರೀತಿ ಬಾಕಿ ಉಳಿದಂತ ಇನ್ನು ಯಾವ ಮುಖ್ಯವಾಗಿ ಮಾಡ್ತಕ್ಕಂಥ ಏನು ಆಯಾ ವಾರ್ಡಿಗೆ ಸಂಬಂಧಪಟ್ಟಂತ ಕೆಲಸಗಳದಾವ ಅವನ್ನ ಮತ್ತು ಬೇರೆ ಬೇರೆ ಏನು ನಮ್ಮ ಲೈನ್ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಇಲಾಖೆಗಳದಾವ, ಅವುಗಳಿಗೆ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಕಾಮಗಾರಿಗಳನ್ನ ಎಲ್ಲವನ್ನ ಕ್ರೋಢೀಕರಣ ಮಾಡಿಕೊಂಡು ಒಂದು ಅನುಬಂಧ ಎ 1A ಅನ್ನುವಂಥ, ಅನುಬಂಧ 1B ಅನ್ನುವಂಥ ಒಂದು ನಮೂನೆಗಳನ್ನ ತಯಾರಿಸಿ, ಅನುಬಂಧ 1A ಇದರಲ್ಲಿ ನಾವು ಇಲಾಖೆವಾರು ಸಂಬಂಧಪಟ್ಟಂತ ಎಲ್ಲ ಕಾಮಗಾರಿಗಳು ಎರಡು ಗ್ರಾಮಗಳಿಗೆ ಸಂಬಂಧಪಟ್ಟಂತ ಕಾಮಗಾರಿಗಳನ್ನ ಅಳವಡಿಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ ನಮೂನೆ ಅಥವಾ ಅನುಬಂಧ 1B ಇದರೊಳಗೆ ಟೋಟಲ್ SCP PSP ಅಂದ್ರೆ SC ST ಮತ್ತು ಸಂಬಂಧಪಟ್ಟಂತ ಮತ್ತು ಗೋಶಾಲೆಯ ನಾವು ಒಂದು ನಮೂನೆ ಅಥವಾ ಅನುಬಂಧ 1B ಯಲ್ಲಿ ಅಳವಡಿಸ್ಕೊಂಡಿದ್ವಿ. ಈ ತರ ಕಾಮಗಾರಿಗಳು ಮತ್ತು ಗೋಶಾಲೆಗಳನ್ನ ಹಾಕೊಂಡಿದ್ವಿ. ಈ ಒಂದು ಏನು ಆಯಾ ಇಲಾಖೆವಾರು ಹಾಗೂ ಎಲ್ಲ ಗ್ರಾಮಗಳಿಗೆ ಸಂಬಂಧಪಟ್ಟಂತ ಏನು ಕಾಮಗಾರಿಗಳನ್ನ ಹಾಕೊಂಡಿದ್ದೀವಿ, ಇವನ್ನ ಇವತ್ತಿರುವಂತ ಒಂದು ಈ ಒಂದು ಗ್ರಾಮ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡಿ ಸದರಿ ಕಾಮಗಾರಿಗಳನ್ನ ಒಳಗೊಂಡಂತ ಈ ಒಂದು ಕರಡು ಕ್ರಿಯಾ ಯೋಜನೆ ಇದನ್ನ ಅನುಮೋದಿಸಿ ಕಳಿಸ್ಬೇಕಂತ ಸರ್ಕಾರದ ಒಂದು ನಿರ್ದೇಶನ ಇರುವುದರಿಂದ.
ಇವತ್ತಿನ ಈ ಒಂದು ಗ್ರಾಮ ಸಭೆಯಲ್ಲಿ ಎಲ್ಲ ಕಾಮಗಾರಿಗಳನ್ನ ನಿಮ್ಮ ಸಮುದಾಯ ಕೊಡುವಂತ ವ್ಯವಸ್ಥೆ ಮಾಡಬೇಕು ಸರ್ಕಾರ ಹೇಳಿದ ಪ್ರಕಾರ ನಾವೀಗ ತಯಾರು ಮಾಡಿದ್ದೀವಿ. ಇದನ್ನ ಓದಿ ಹೇಳ್ತೀವಿ, ನಾವು ಇದನ್ನ ಗಮನ ಕೊಟ್ಟು ಹೇಳಿ ಮತ್ತೆ ಅಲ್ಲಿ ನಿಮ್ಮ ವಾರ್ಡ್ ಒಳಗೆ ಇದು ಅವಶ್ಯಕತೆ ಅದ ಇಲ್ಲ ಅನ್ನುವಂಥ ಒಂದು ವಿಷಯವನ್ನ ನಮಗೆ ಮನದಟ್ಟು ಮಾಡಿಕೊಟ್ಟಂದ್ರೆ ಈ ಒಂದು ಗ್ರಾಮ ಸಭೆ ಮೂಲಕ ಇದನ್ನ ಅನುಮೋದನೆ ಮಾಡಿಕೊಟ್ಟು ಮುಂದೆ ಹಂತ ಅಂದ್ರೆ ಈ ತಾಲೂಕಾ ಹಂತದೊಳಗ ಅವರು ಇದನ್ನ ಕ್ರಿಯಾಯೋಜನ ಎಲ್ಲ ಗ್ರಾಮ ಪಂಚಾಯತಿ ಗ್ರಾಮಗಳಿಂದ ಸಂಗ್ರಹಿಸಿ ಒಟ್ಟು ಒಂದು ಕ್ರಿಯಾಯೋಜನೆ ತಯಾರಿಸಿ ಜಿಲ್ಲಾ ಪಂಚಾಯತಿ ಅನುಮೋದನೆ ಸಭಾ ಕಳಿಸ್ಕೊಡ್ಬೇಕಾಗಿದೆ. ಇದು ಟೈಮ್ ಬೌಂಡ್, ಅಂದ್ರೆ ಇಂತಿಷ್ಟು ಟೈಮ್ ಒಳಗೆ ಕೊಡ್ಬೇಕಾಗಿರುವ ಒಂದು ಕಾರಣಕ್ಕಾಗಿ ತುರ್ತಾಗಿ ಆಯೋಜಿಸಬೇಕಾಗಿತ್ತು. ಅದಕ್ಕಾಗಿ ಕ್ಷಮೆಯಲ್ಲಿ.
ಈಗ ಸರ, ಆದತಿ 26, 27ರಲ್ಲಿ.
ಹೌದು ಸರ್.
ನಾವು ಅದೇ 25ರಾಗ ಮಾಡಿಬಿಟ್ಟಿದ್ದೇವ್ರಿ. ಅಲ್ಲ, ಹೇಳಿ ಕೇಳಿರ್ತೀನಿ ನಗರಾಗ. ಇದು ಮುಂದೆ ಬಂದ್ರೆ ಹೊರಗೆ ಹೋಗ್ರಿ.
ಇಲ್ಲ.
ಅವ್ರೇನ್ ಮಾಡ್ಯಾರ?
ಇಲ್ಲ, ನಮ್ದು ಸಹಜ ಐತಿ.
ಹೌದಲ್ಲ ಸರ್?
ಆದ್ರೆ ಏನೈತಿ, ಇದನ್ನ ನಾವು ಇಲ್ಲೇ ಅಷ್ಟೇ ಮಾಡಿದ್ರೆ ಇದು ಒಂದು
ಅದ ಅಷ್ಟೇ ಮಟ್ಟ ಹಾಕತ್ರ ನೋಡ್ರಿ.
ಅಲ್ಲ, ನಾನ್ ನೋಡುವಂತದಿಲ್ಲ, ಸರ್ಕಾರ ಹೇಳಿದ್ಮೇಲೆ ಹೇಳ್ಬೇಕಾಗಿ ಬರ್ತದೆ. ಯಾಕಂದ್ರೆ ನೀವಾದರೂ ಲೋಕ ನೌಕರರು, ನಾವು ಸರ್ಕಾರ ನೌಕರರು. ಸರ್ಕಾರ ಏನು ನಿಯಮಗಳು ಆಮೇಲೆ ಏನು ಸರ್ವೆ ಬಂತು, ಬೇರೆ ಬೇರೆ ಬರ್ತಾವ. ಸರ್ಕಾರ ಹೇಳಿದ್ರೆ ಮಾಡ್ಬೇಕಾಗ್ತದೆ. ನಾವು ನಮ್ಮ ಇಚ್ಛೆ ಪ್ರಕಾರ ನಾವು ಮಾಡುವಂಗಿತ್ತಂದ್ರೆ ಅದಕ್ಕೆ ಫಂಡ್ ಅಲೋಕೇಶನ್ ಕೊಡೋದು ಅದು ಸರ್ಕಾರನ. ನಾವು ಏನೇ ಇದ್ರು ಇಲ್ಲಿ ನಾವು ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ನಿಮ್ಮಿಂದ ತಗೊಳ್ಳೋದು ನಾವೇನ್ ಚರ್ಚೆ ಮಾಡೋದಂದ್ರೆ ನೀವು ಆ ವಾರ್ಡಿಗೆ ಸಂಬಂಧ ಪಡ್ತೀರಿ, ಆ ವಾರ್ಡ್ದಾಗ ಐತೋ ಇಲ್ಲೋ ಅವಶ್ಯಕತೆ ಐತೋ ಅನ್ನೋದು ನಿಮ್ಗೆ ಹೆಚ್ಚು ಗೊತ್ತಾಗ್ತದೆ. ಆ ಒಂದು ಕಾರಣದಿಂದ ನಮಗೆ ಸಂಬಂಧ ಪಡೋದಂದ್ರೆ ನಾನು ವಾರ್ಡ್ ನನಗೆ ಸಂಬಂಧ ಪಡೋದು. ಹಂಗಾಗಿ ಇದನ್ನ ಕ್ರಿಯಾಯೋಜನೆ ಸರ್ಕಾರ ಮಟ್ಟದೊಳಗಿನ ನಮಗೆ ಸಲ್ಲಿಸಬೇಕಾಗಿರೋದ್ರಿಂದ ನಮ್ಮ ಅನುಮಾನ ಏನು ಆ ಥರ ಏನಾದ್ರು ಚಾನ್ಸಸ್ ಇಲ್ಲ.
ಮತ್ತೆ ನಮಗೇನ್ರಿ ಅಂದ್ರೆ
ಅವಶ್ಯಕತೆ ಇದ್ದು ರೆಡಿ ಮಾಡಿ ಕಳ್ಸಿದ್ರೆ
ಈಗ ಈ ಅವಧಿ ಒಳಗೆ
ನಮಗೇನ್ರಿ ಸರ, ಅಂದ್ರೆ ನಮಗೇನ್ರಿ, ನಮ್ಮ ಖಾತಾ ಏನು 15 ಕಾಸ ಕೆಸರ ಬ್ರಾಹ್ಮಣ ಕಾಸ, ನಮ್ಗೆ ಕೆಲಸ ಸಾಕಪ್ಪ ಸಿಸ್ಟಮ್.
ಇಲ್ಲ, ಇವ್ನು ಮಾಡ್ಕೊಂಡ್ರಿ ಮುಂದ್ ಅವ್ನು ತಗೊಂಡ್ರೆ ಅವ್ನ್ಯಾಕ್ ಬೇಡ ಅಂತೀರಿ ನೀವ?
ಇದಕ್ಕ
ನಾವ್ ರೆಡಿ ಮಾಡಿ
ಅದು ಬಿಟ್ಟು ನಮ್ಗೆ ಸಾಕಾಗ್ಯದ.
ಏನ್ ಮಾಡೋದು, ಸ್ವಲ್ಪ ದೊಡ್ಡ ಮನಸ್ಸಿಗೆ
ಇಲ್ಲ, ಇವ್ರು ರೆಡಿ ಮಾಡಿ ಕಳ್ಸಿದ್ರೆ ಮುಂದ್ ಅದಾವ.
ಅಲ್ಲ, ಅವು ನಮಗ ಆ ವಾಕ್ಯವಲ್ಲ ಕೊಡಸ್ ಕೊಡ ಸಾಕ್ರಿ.
ಇಲ್ಲ, ಇಲ್ಲ.
ಇವ್ರು ಏನ್ ಮೊದಲು ತಿರ್ಕಲ್ ಕಾಣಿಸಾಕತ್ರಿ ಅದ.
ಯಾಕಂದ್ರ ಈಗ ನಾವು ಸರ್ಕಾರ ಏನ್
ಮುಂದೆ ಅವ್ರ್ ಹೇಳ್ತಾರೆ, ನಾವೆಲ್ಲ ಮಾಡಿ
ನಾವು
ಅಲ್ಲ, ಅಲ್ಲ, ಸರ್, ನಾನ್ ಹೇಳೋದು ಸರ್ಕಾರ ಈಗ ಏನ್ ಹೇಳೋದು ಅದು ಮಾಡೋಷ್ಟು ನಮ್ ಕೆಲಸ. ಬಹಳ ಪ್ರಶ್ನೆ ಮಾಡಿದ್ರು ನಮ್ಗೆ ಉತ್ತರ ಆಲ್ಮೋಸ್ಟ್ ಸಿಗ್ಲಿಕ್ಕಿಲ್ಲ.
ಈಗ ನಮಗ ಹಿಂದಿನ ಕೆಲಸದ ಬಗ್ಗೆ ಗ್ಯಾರಂಟಿ ಕೊಡ್ತಾರ, ಇದನ್ನೇ ಮಾಡೋದು ಅದೇ ನಿಲ್ರಿ.
ಹಿಂದಿಂದಂತೂ ಅದು ಆಲ್ಮೋಸ್ಟ್ ಅಪ್ರೂವ್ ಆಗಿ ಹೋಗಿರಲ್ಲ.
ಅವೇನ್ ಆಗ್ಯಾವ್ರಿ ಗ್ಯಾರಂಟಿ ಏನ್ ಮಾತ್ರ.
ಆಗಿದಾವ್ರೆ, ಪಟ್ನ ನಮ್ಮ ಗ್ರಾಮ ನೀತಿ ಅಂತ ಅಂತಂದ್ರಿ ಆತ.
ಏ, ಈಗ ಮಾಡಾಕ್ ಶುರು ಮಾಡಿ.
BDO
ಇದನ್ನ ಮಾಡ್ರಿ.
ಅಂದ್ರೆ ಅದು ಹಿಂದ್ PDO ಅದೇನ್ ಆಡಳಿತ ಅಧಿಕಾರಿ ಬಂದಿರ್ತಲ್ಲ, ಅವ್ರಿಗೆ ಸಂಬಂಧ ರೀ. ನಮ್ಗೆ ಸಂಬಂಧ ಆಗ್ಬಿಡ್ತಾರೆ. ಅದನ್ನ ಬಡ ಬಡ.
ಈಗ ನಾವ್ ಇದಾಗ್ ಬಂದಾಗ.
ಏನಾಗ್ತದೆ ಆಕ್ಚುಲಿ, ಸರ್ಕಾರ ಮಟ್ಟದೊಳಗ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾವುದೇ ತರ ದೊಡ್ಡ ಕೆಲಸ
ಅಂದ್ರೆ ಮಾಡೋದಂದ್ರೆ ಅದೇನಿಲ್ರಿ, ನಮ್ಗೆ ಈಗಿನ ಕೆಲಸ ನಮ್ಗೆ ಗ್ಯಾರಂಟಿ.
ಮಾಡ್ಬೇಕು. ನಮ್ಮ ಇನ್ನೂ ಹಲವಾರು ವಿಷಯಗಳು ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂಗೆ ಅಂತ ಒಂದು ಕೆಲಸ ಮಾಡೋದೈತಿ. ಅದು ಇಂಥ ಕೆಲಸ ಇಷ್ಟ ಅವಧಿ ಆಗ್ತದೆ. ಒಂದು ಕಟ್ಟಡ ಬೇಕಾಗಿತ್ತು, ಒಂದು ಕ್ಲಾಸ್ ರೂಮ್ ಬೇಕಾಗಿತ್ತು. ಈಗ ನಮ್ಮ ಇದ್ರೊಳಗೆ ಗೊತ್ತಾಗೋದಿಲ್ಲ. ನಾವು ಶಾಸಕರ ನಿಧಿಯೊಳಗೆ ಮಾಡಬೇಕು, ಇಲ್ಲ ಜಿಲ್ಲಾ ಪಂಚಾಯತಿ, ಇಲ್ಲ ಅಂದ್ರೆ ಬೇರೆ ಸರ್ಕಾರದ ಅನುದಾನದೊಳಗೆ ಮಾಡಬೇಕು. ಅದಕ್ಕೆ ಛಾವಣಿ ಕುಸ್ತೈತಿ, ಎಲ್ಲ ಹೋಗೈತಿ, ಅದನ್ನ ದುರಸ್ತಿ ಮಾಡ್ಬೇಕು. ಆಮೇಲೆ ಇಲ್ಲ ಎಕ್ಸ್ಟ್ರಾ ನಮ್ಮ ಹತ್ರ ಜಾಗ ಐತಿ, ಇದನ್ನ ಊರ ಕೆಳಬಿಟ್ಟು ಹೊಸಾದ ಒಂದು ರೂಮ್ ಇರ್ತೀವಿ. ಆ ತರ ಇಲಾಖೆ.